ಸುಮಾರು ಜನ ಆಸ್ಪತ್ರೆಗಳಿಂದ ಮನೆಗೆ ಬರದೇ ಇದ್ರೆ ಕೇಳೋರು, "ಏನ್ ಇಷ್ಟೊತ್ತಾದ್ರೂ ಆಸ್ಪತ್ರೆಯಿಂದ ಬರೋದಿಲ್ವಲ್ಲ, ಏನ್ ಮಾಡ್ತಾ ಇದೀಯಾ, ಎಲ್ಲಿದ್ಯಾ, ನನ್ಗೆ ಅದು ಕಷ್ಟ, ನನ್ಗೆ ಇದು ಕಷ್ಟ" ಅಂತ ಬೆಟರ್ ಹಾಫ್ಸ್ ಕೇಳಿರೋದನ್ನ, ಮಾತಾಡಿರೋದನ್ನ ಎಲ್ಲನೂ ಇದೆ. ಆದ್ರೆ ಆ ವಿಷಯದಲ್ಲಿ ನಾನು ತುಂಬಾನೇ ಪುಣ್ಯ ಪಡ್ಕೊಂಡು ಬಂದಿದ್ದೀನಿ. ಯಾವತ್ತು ಅಂದ್ರೆ ನಮ್ಗೆ ಮನೇಲೂ ಹಾಗೆ ತರ ಸಪೋರ್ಟ್ ಇತ್ತು. ನಮ್ಮಮ್ಮ ನಮ್ಮ ಜೊತೆಲೇ ಇದ್ದಾರೆ. ನನ್ನ ತಂಗಿನೂ ನನ್ನ ತಮ್ಮನ್ನ, ನಮ್ಮ ಮೈದನಿಗೆ, ಇವರ ತಮ್ಮನಿಗೆ ನನ್ನ ತಂಗಿನೂ ಮಾಡ್ಕೊಂಡಿರೋದ್ರಿಂದ ನಮ್ದು ಜಾಯಿಂಟ್ ಫ್ಯಾಮಿಲಿ. ಈಗಲೂ ನಾವು ಜಾಯಿಂಟ್ ಫ್ಯಾಮಿಲಿಲೇ ಇದ್ದೀವಿ. ಸೊ ಹಾಗಾಗಿ ಮನೆಯವರ ಎಲ್ಲರ ಪ್ರೀತಿ, ವಿಶ್ವಾಸ ಮತ್ತು ನನಗೆ ಒಂದು ಸಪೋರ್ಟ್ ತುಂಬ ಚೆನ್ನಾಗಿರೋದ್ರಿಂದ ನನ್ನ ಸಮಯವನ್ನ ನಾನು ಪೇಷಂಟ್ಗಳಿಗಾಗಿ, ನನ್ನ ಏನು ಸೇವೆಗಾಗಿ, ಒಳ್ಳೆಯ ಇನ್ನೂ ಸ್ವಲ್ಪ ಕೆಲಸ ಜಾಸ್ತಿ ಮಾಡಲಿಕ್ಕೆ ಅವಕಾಶವಾಗಿ, ಇದು ನನ್ನ ಉನ್ನತಿ ಏನು ಅಂತ, ನನ್ನ ಹೆಸರು ಇಷ್ಟು ಮಾತ್ರ ಅಕಸ್ಮಾತ್ ಏನೇನು ಪ್ರಖ್ಯಾತವಾಗಿ ನಾನು ಮಾಡ್ಲಿಕ್ಕಾಯ್ತು, ಅದಕ್ಕೆಲ್ಲನೂ ನನ್ನ ಮನೆಯವರು ಮತ್ತು ನನ್ನ ಪತಿಯವರ ಒಂದು ಅಗಾಧ ಸಪೋರ್ಟೇ ಅಂತಲೇ ನಾನು ಹೇಳ್ಬೋದು. ಆಮೇಲೆ ಮುಂದಿನ ದಿನಗಳಲ್ಲಿ ನಾನು ಕೂಡ ತುಂಬ ಜನಗಳ ಹತ್ರ ರೋಷಾವೇಶವಾಗಿ ಫಸ್ಟ್ ಫಸ್ಟ್ ದಿನಗಳಲ್ಲಿ ಮಾತಾಡಿ ಇದ್ದೀನಿ. ಕೆಟ್ಟದಾಗಿ ಮಾತಾಡೋದು ಅಥವಾ ಅವರನ್ನ ತುಂಬ ಬೈಯೋದು. ಅದು ನಮ್ಮ ಯಜಮಾನ್ರು ಅದನ್ನು ನನ್ನ ಪಾಯಿಂಟ್ ಔಟ್ ಮಾಡ್ತಾ ಇರ್ತಾರೆ, "ನೀನು ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತೀಯ, ಬಟ್ ಮಾತು ಮಾತ್ರ ರಫ್, ನೀನು ಇನ್ನೂ ಮಾತು ತಿದ್ಕೋಬೇಕು, ತಿದ್ಕೋಬೇಕು" ಅಂತ. ಮೇ ಬಿ ವಯಸ್ಸಾಗ್ತಾ ಆಗ್ತಾ ಜೋಶಲ್ಲಿದ್ದಾಗ ಒಂದು ಸ್ವಲ್ಪ ಮಾತುಕತೆಗಳೆಲ್ಲನೂ ಸ್ವಲ್ಪ ಜೋಶ್ ಜೋಶಾಗಿ ಮಾತಾಡಿರ್ಬೋದು ನಾವು. ಬಟ್ ಅದ್ರದ್ದು ನಮ್ಮ ಉದ್ದೇಶ ಏನು ತಪ್ಪೇನಿರಲಿಲ್ಲ, ಎಲ್ಲರಿಗೂ ಒಳ್ಳೆ ಥರ. ಅಂದರೆ ಎಲ್ಲಕ್ಕೆ ಹಾಕೊಂಡು ಬಂದರೆ ಅವ್ರನ್ನ ತುಂಬ ತುಂಬ ಮಾತಾಡಿ ಅವರು ಬಿಡಬೇಕು ಅನ್ನೋ ಅಷ್ಟು ನಾನು ಅವ್ರನ್ನ ಕನ್ವಿನ್ಸ್ ಮಾಡಿ ಕಳಿಸ್ತಾ ಇರ್ತಾ ಇದ್ದೆ. ಅಂದರೆ ಅಷ್ಟು ಮಾತಾಡ್ತಾ ಇದ್ದೆ ನಾನು ಅವ್ರನ್ನ. ಎಲ್ಲಡಿಕೆಯಿಂದ ನೋಡಿ, ಈ ಥರ ಕಾಯಿಲೆ ಬರುತ್ತೆ, ನೀನು ಹಾಕೋಬೇಡ, ನಿನ್ನಿಂದ ನಿನ್ನ ಮಕ್ಕಳು ಚೆನ್ನಾಗಿ ಆಗೋದಿಲ್ಲ, ನಿನ್ನ ಮಕ್ಕಳು ಚೆನ್ನಾಗಿ ಆಗಬೇಕು, ನಿನ್ನ ಮಕ್ಕಳನ್ನ ಡಾಕ್ಟರ್ ಓದಿಸ್ಬೇಕು ಅಂದರೆ ನೀನು ಎಲ್ಲಡಿಕೆ ಬಿಡಬೇಕು. ಹೀಗೆ ಒಂದೊಂದು ಅವಕಾಶ ಸಿಕ್ಕಾದಾಗೆಲ್ಲನೂ ನಾನು ತುಂಬ ಹೆಚ್ಚು ಮಾತಾಡ್ತಾ ಇದ್ದೆ. ಆ ಮಾತು ಒಂದೊಂದ್ಸತಿ ಸ್ವಲ್ಪ ಕೆಲವರಿಗೆ ಅಫೆಂಡಿಂಗು ಆಗಿರ್ಬೋದು. ಅವರು ಮನಸ್ಸಿಗೆ ತಗೊಂಡು ಮೇಡಮ್ ಏನು ಇಷ್ಟೊಂದು ಅವಮಾನನೂ ಮಾಡಿದ್ದಾರೆ ನಮ್ಮನ್ನ, ಆ ಥರ ಅವ್ರಿಗೆ ಅನ್ಸಿರ್ಬೋದು. ಆ ಜೋಶ್ ವಿಷಯಗಳು ಸ್ವಲ್ಪ ನಡೆದಿರ್ತವೆ. ಬಟ್ ಅದಾದ್ಮೇಲಿಂದ ಯಾವುದೇ ಮನಸ್ಸಿಗೆ ಅವರಿಗೆ ತೊಂದರೆ ಅಂತ ನನಗೆ ಮಾತಾಡೋದ್ರಲ್ಲಿ ಆಗಿದ್ರೂ ಮನಸ್ಸಿನಲ್ಲಿ ಅವ್ರಿಗೆ ಯಾವುದೇ ಥರದಲ್ಲಿ ತೊಂದರೆ ಅಂತೂ ಯಾವ ವಿಷಯದಲ್ಲೂ ಮಾಡಿಲ್ಲ. ಸರ್ ಹೇಳ್ದಂಗೆ ಅಚಾನಕ್ಕಾಗಿ ಒಂದೋ ಎರಡೋ ಕೇಸು ಮೆಟರ್ನಲ್ ಡೆತ್ಗಳಲ್ಲಿ ಪ್ರಾಬ್ಲಮ್ ಆಗಿ ನಾನು ಕೂಡ ಅವರ ಅದು ನನ್ನ ರೋಲ್ ಅದರಲ್ಲಿ ಎಷ್ಟಿತ್ತು ಅಂತ ನಾನೇ ಒಂದೊಂದ್ಸತಿ ಪುನರ್ ವಿಮರ್ಶೆ ಮಾಡಿಸ್ಕೊಂಡಾಗ, ನಾನು ಮಾಡಬೇಕಾಗಿರೋದೆಲ್ಲ ಮಾಡಿ ಆದ್ಮೇಲೂ ಕೆಲವು ಕೇಸಸ್ ತುಂಬ ಪ್ರಾಬ್ಲಮ್ ಆಯಿತು ನಾವು. ಆದರೆ ಬಟ್ ಇದರಲ್ಲಿ ನನ್ನ ಪ್ರಯತ್ನ, ನನ್ನಿದು ಏನು ಅಂತ ನಾನು ಹೇಳೋಕ್ಕಾಗಿಲ್ಲ. ಪ್ರಾಬಬ್ಲಿ ಆ ಥರ ಒಂದೋ ಎರಡೋ ಘಟನೆಗಳಾದಮೇಲೆ ನಾವು ನಮ್ಮನ್ನು ತಿದ್ಕೊಂಡಿರೋದು ಜಾಸ್ತಿ ಆಗಿದೆ. ಮತ್ತು ಲಕ್ಷ್ಯ ಪ್ರೋಗ್ರಾಮಲ್ಲಿ ಮತ್ತೆ ಮತ್ತೆ ನಮ್ಮನ್ನು ತೊಡಗಿಸ್ಕೊಂಡು, ಸೊ ಕೇಸನ್ನು ಇನ್ನೂ ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗಿ ಕೇಸುಗಳನ್ನ ನಾವು ನೋಡ್ತಾ ಇದ್ದೀವಿ. ನಾವು ನಮ್ಮ ಸಹಚರರು ಪ್ರಾಬ್ಲಮ್ಸ್ ಇರೋ ಕೇಸ್ನ ಈಗ ನಾನು ಪೂರ್ತಿ ಸಂಪೂರ್ಣ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನಾನು ಎಲ್ಲರಿಂದನೂ ಕಲ್ತಿದ್ದೇನೆ. ನಾನು ನನ್ನ ಹತ್ರ ಇರೋ ಗ್ರೂಪ್ ಡಿ ಇಂದ ಹಿಡಿದು, ಮತ್ತೆ ನನ್ನ ಸ್ಟಾಫ್ ನರ್ಸಸ್ ಇಂದ ಹಿಡಿದು, ನಮ್ಮ ಲ್ಯಾಬ್ ಟೆಕ್ನಿಷಿಯನ್ಸ್ ಅಂತ ಹಿಡಿದು ಅವರವರ ಒಳ್ಳೊಳ್ಳೆ ಗುಣಗಳು ನನಗೆ ಈಗಲೂ ನೆನಪು ಬರ್ತದೆ. ನಾನು ನನ್ನನ್ನು ಯಾವ ಥರದಲ್ಲೂ ನಾನು ಯಾವುದೇ ದೊಡ್ಡ ದೊಡ್ಡ ಗುಣಗಳನ್ನು ಪಡ್ಕೊಂಡು ಬಂದಿರೋರು ಅಂತ ನಾನು ಏನು ಇಲ್ಲ. ಪ್ರಾಬಬಲಿ ನನ್ನ ನನ್ನ ಕಷ್ಟವನ್ನು ನಾನು ಅನುಭವಿಸಿದ್ದೇನೆ. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೆ, ಅದಂತೂ ನನಗೆ ಗೊತ್ತಿದೆ. 5 ಗಂಟೆ ಆದರೂ, 6 ಗಂಟೆ ಆದರೂ, 7 ಗಂಟೆ ಆದ್ರೂ ಕೆಲಸ ಮಾಡ್ತಾ ಇದ್ದೇನೆ. ಯಾವುದ್ರಲ್ಲೂ ಏನು ಪ್ರಯೋಜನಗಳು ಎಷ್ಟು ಬರ್ತದೆ ಅಂತದೇನು ಇಲ್ಲ. ಬಟ್ ಪ್ರತಿಯೊಂದರಲ್ಲೂ ನಾನು ಕೆಲಸ ಮಾಡಿದಾಗ ನನ್ನ ಜೊತೆಯಲ್ಲಿ ಕೆಲಸ ಮಾಡೋರ ಎಲ್ಲ ಗುಣಗಳನ್ನು ಕೊಂಡಾಡಿದ್ದೇನೆ, ಸುಮಾರು ಜನ ಕೊಂಡಾಡಿದ್ದೇನೆ. ತುಂಬ ಒಳ್ಳೆಯವರು ಕೆಲಸ ಮಾಡೋರು ನನ್ನ ಜೊತೆಲಿ ಸಿಕ್ಕಿದ್ರು, ಅವ್ರ ಹತ್ರದಿಂದ ಕಲ್ತಿದ್ದನ್ನು ಕಲ್ತಿದ್ದೇನೆ ಸುಮಾರು ಜನದಿಂದ. ಸೊ ಈ ಗುಣಗಳಿಂದಲೇ ನನಗೆ ಮುಂದೆ ಅವಕಾಶಗಳೆಲ್ಲ ಚೆನ್ನಾಗಿ ಬಂತೇನೋ, ಒಂದು ಒಳ್ಳೆಯ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು, ಈ ಸಹಕಾರ ಇತ್ತು. ನನ್ನ ಜೊತೆಲಿ ಗ್ರೂಪ್ ಡಿಗಳು ಕೂಡ ಚೆನ್ನಾಗಿ ಅವ್ರ ಕಷ್ಟಗಳನ್ನು ಹಂಚ್ಕೋತಾ ಇದ್ರು. ಯಾರೂ ಏನು ಅಮ್ಮ ಇಟ್ಲುಂದಿ ಇಟ್ಲುಂದಿ నాకు ರಜಾ ಕಾವಲ್ಲ ಅಂತ. ಬಟ್ ಇವಾಗ ಇವಾಗ ಹೊಸದಾಗಿ ಬಂದಿರೋರು ಪ್ರತಿಯೊಬ್ಬರು ಒಬ್ಬೊಬ್ರು ಒಬ್ಬೊಬ್ಬರು ಕಷ್ಟಗಳನ್ನು ಹೇಳ್ಕೊಂಡು ಪರಸ್ಪರ ಒಂದು ವಿಚಾರ ವಿನಿಮಯ ಮಾಡ್ಕೊಳ್ದಿರನೇ ಜಗಳಗಳನ್ನು ಆಡೋದನ್ನ ಕೂಡ ನಾವು ಕಂಡ್ಬಿಟ್ವಿ. ನಾನ್ ಕ್ಲಿನಿಕಲ್ ಅಂತ ಒಂದು ಗ್ರೂಪು, ಇನ್ನೊಂದು ಗ್ರೂಪು, ಈಗ ಈ ಥರ ತೊಂದರೆಗಳೆಲ್ಲ ನಾವಿದ್ದಾಗ ಯಾರು ಇರಲಿಲ್ಲ. ಎಲ್ಲರೂ ಎಲ್ಲ ಕೆಲಸಗಳನ್ನ ಸಮಾನವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಪ್ರಾಬಬ್ಲಿ ಜನರ ವಿಚಾರ ಇದು ಧೋರಣೆಗಳೆಲ್ಲ ಚೇಂಜ್ ಆಗ್ತಾ ಇದೆ. ಆ ವಿಚಾರಗಳನ್ನು ಬಿಟ್ಟು ನಾವು ಮೊದಲು ಮಾನವೀಯರು ಅಂತ ತಿಳ್ಕೊಂಡು ಒಂದು ಮಾನವೀಯ ಗುಣಗಳನ್ನು ಹಂಚ್ಕೊಂಡು, ಅವರು ಕೆಲಸಕ್ಕೆ ಬಂದಿದ್ದಾರೆ, ನಾವು ಕೆಲಸಕ್ಕೆ ಬಂದಿದ್ವಿ. ನಾನು ಡಾಕ್ಟರ್ ಅಂತ ನಾನು ಯಾವತ್ತೂ ನನ್ನ ಕೆಳಗಿರೋರ್ನ ಕೀಳಾಗಿ ನೋಡಿದ್ದಂತೂ ಯಾವತ್ತೂ ಇಲ್ಲ. ಅವರವರ ಗೌರವ, ಅವರವರಿಗೆ ಡ್ಯೂ ಗೌರವ ಏನು ಬೇಕೋ ಆ ಗೌರವವನ್ನು ಅವ್ರಿಗೆ ಕೊಟ್ಟಿದ್ದೀನಿ ನಾನು ಅವರವರ ವೃತ್ತಿಯಲ್ಲಿ. ಆಮೇಲೆ ಪ್ರಾಬಬಲಿ ಇನ್ನೂ ಚೆನ್ನಾಗಿ ನನಗೆ, ನಾನು ಬಾಲಿಶವಾಗಿನೂ ಸುಮಾರು ಸತಿ ನಡ್ಕೊಂಡಿದ್ದೀನಿ. ಇನ್ನೂ ಒಳ್ಳೆಯ ಬುದ್ಧಿ ಇದ್ದಿದ್ರೆ ನಿಮ್ಮಲ್ಲಿರುವ ಇನ್ನೂ ಕೆಲವರನ್ನ ಉದಾಹರಣೆ ಹೇಳಿ ಅವರಂಗೆ ನಡ್ಕೋಬೇಕಿತ್ತೇನೋ ಅಂತಲೂ ನನ್ಗೆ ಅನ್ಸುತ್ತೆ. ಅನ್ನಪೂರ್ಣ, ನಮ್ಮ ಸ್ಟಾಫ್ ನರ್ಸಲ್ಲಿ ಅನ್ನಪೂರ್ಣ ಎಂಥ ಕಠಿಣವಾದ ಕೆಲಸಗಳಾದ್ರೂ ಇರಲಿ ಮಾಡ್ತಾ ಇರ್ತಾಳೆ, ವಾಪಸ್ ರಿಯಾಕ್ಷನ್ನೇ ಇರಲ್ಲ. ಹಿರಿಯರಿಗೆ ಒಂದು ಕೂಡ ಏನು ಮಾತಾಡೋದಿಲ್ಲ. ಬಟ್ ಯಾವತ್ತೂ ತೊಂದರೆನೂ ಮಾಡ್ಕೊಂಡಿಲ್ಲ. ಅವಳಿಗೆ ನಾವು ಯಾರು ತೊಂದರೆನೂ ಮಾಡೋ ಅಂಥ ಸಿಚುಯೇಷನ್ನೇ ಇಲ್ಲ. Such a beautiful natured lady ಅವಳು. ಅವಳನ್ನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ಹಾಗೆ ನವೀನ್ ಫಾರ್ಮಸಿಯಲ್ಲಿ ನಿಜವಾಗ್ಲೂ ಎರಡು ಕೈ ಎತ್ತಿ ನಮಸ್ಕಾರ ಮಾಡಬೇಕಾಗಿರುವಂಥ ನನಗೆ ಮನುಷ್ಯ. ನಾವು ಎಷ್ಟೊಂದು ನೆಗೆಟಿವ್, ನಾವು ಹೆಂಗಂದ್ರೆ ಹಂಗೆ, ನೀವು ಎಲ್ಲ ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿಲ್ಲದೆ ಇರೋ ಡ್ರಗ್ಸ್ ತರಿಸ್ಕೊಡ್ತೀಯಾ, ನೀನು ಅಲ್ಲಿ ತರ್ತೀಯಾ, ನೀನು ಇಲ್ಲಿ ತರ್ತೀಯಾ ಅಂದ್ರು ಈ ಕಿವಿಲಿ ಕೇಳ್ತಾನೆ, ಈ ಕಿವಿಲಿ ಬಿಡ್ತಾನೆ, ಯಾರಿಗೂ ತೊಂದರೆನೂ ಮಾಡಿಲ್ಲ. ಮೇಡಮ್ ಇವತ್ತಾಗಲ್ಲ ಅಂದರೆ ನಾಳೆ ತಂದ್ಕೊಡ್ತೀನಿ ಅಂತ ಹೇಳ್ತಾನೆ. ಮತ್ತೆ ಎಷ್ಟು ಜನ ಅವರ ಜೊತೆಲಿರೋ ಫಾರ್ಮಸಿಸ್ಟ್ ಜೊತೆಲಿ ಎಲ್ಲನೂ ಕೆಲಸ ಮಾಡ್ಕೊಂಡು ಒಪ್ಕೊಂಡ್ಕೊಂಡು ಎಲ್ಲನೂ ಮಾಡ್ಕೊಂಡು ಹೋಗಿದ್ದಾನೆ. ಸೀನಿಯರ್ ಆದರೂ ಕೆಲಸ ಆತನಿಗೆ ಜಾಸ್ತಿ, ಯಾರೂ ಆತನ ಕೆಲಸವನ್ನ ಇನ್ಯಾರು ಮಾಡೋರಿಲ್ಲ. ಹಾಗೆ ಗ್ರೂಪ್ ಡಿನಲ್ಲಿ ರೇಷ್ಮಾ ಮತ್ತು ನಮ್ಮ ಕ್ಲರಿಕಲ್ ಸ್ಟಾಫಲ್ಲಿ ಬಿಟ್ಟು ಹೋಗಿರೋರು ಎಷ್ಟೋ ಜನ ಇದ್ದಾರೆ. ಸ್ಟಾಫ್ ನರ್ಸಸ್ ಮೊದಲಲ್ಲೆಲ್ಲ ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡೋ ಸ್ಟಾಫ್ ನರ್ಸಸ್ ಜೊತೆಲೆಲ್ಲ ಶಾರದಾ, ಪ್ರಮೀಳಾ, ಆಮೇಲೆ ಇವರು ಇದು ಅಂತ ತುಂಬ ಸೀನಿಯರ್ ಸಿಸ್ಟರ್ಸ್ ಎಲ್ಲ ನನ್ನ ಜೊತೆಲಿ. ಅವ್ರ ಹತ್ರದಿಂದಲೇ ನಾವು ನಾರ್ಮಲ್ ಲೇಬರ್ ಕೇಸಸ್, ನಾವು MBBS ಓದಿ ಬಂದ್ರೂ ಆರಾಮಾಗಿ ಎಷ್ಟು ಚೆನ್ನಾಗಿ ಅವರು ಡೆಲಿವರಿ ಕಂಡಕ್ಟ್ ಮಾಡ್ತಾ ಇದ್ದಿದ್ದನ್ನು ಅವರನ್ನು ನೋಡಿ ಕಾಮ್ ಆಗಿ 10 ನಿಮಿಷ ಏನು ತೊಂದರೆನೇ ಇಲ್ದಿರ, ಶಬ್ದನೇ ಇಲ್ದಿರ, ಟೆನ್ಷನ್ನೇ ಮಾಡ್ಕೊಳ್ದಿರ ಅವ್ರು ನಾರ್ಮಲ್ ಡೆಲಿವರಿ ಕಂಡಕ್ಟ್ ಮಾಡ್ತಾ ಮಾಡ್ತಾ ನಾವು ನೋಡಿಕೊಂಡು, ನಾವು MBBS ಮಾಡಿ MS ಮಾಡಿದ್ಮೇಲೆ ಅವ್ರನ್ನ ನೋಡಿಕೊಂಡು ನಮ್ಮ ಪಯಣಗಳು ಕಂಡು ಆಯಿತು. ಹಾಗೆ ಆಮೇಲೆ MBBS MS ರಾಮಯ್ಯದಲ್ಲಿ ಮಾಡಿದ್ರು. MTPಗಳನ್ನು ನಾವು ಏನು ಒಂದು ವರ್ಷ 6 ತಿಂಗಳಲ್ಲಿ ಮಾಡ್ತಾ ಇದ್ದಾಗ MS Ramaiah hospital ಆವಾಗ ತಾನೇ ಸ್ಟಾರ್ಟ್ ಆಗಿದ್ದಿದ್ದು, ನೋಡಿದ್ದಿದ್ದು ಒಂದೋ ಎರಡೋ ಕೇಸು ಮಾಡಿದ್ದಿದ್ದು, ಕೈ ಬೆರಳಲ್ಲಿ ಒಂದು ಎರಡು ಕೇಸ್ ಕೂಡ ಮಾಡಿರಲಿಲ್ಲ. ಕೈವಾರದಲ್ಲಿ ಬಂದಮೇಲೆ ನಾನು ಕೆಲಸ ಶುರು ಮಾಡಿದ್ಮೇಲೆ ಗಿರಿಜಮ್ಮ ಅಂತ ಒಂದು ಸ್ಟಾಫ್ ನರ್ಸು, ಮೇಡಮ್ ಹಿಂಗೆ ಮಾಡಿ ಹೀಗೆ ಮಾಡಿ, ಆಕೆನೇ ನನಗೆ ಎಷ್ಟೋ ಕೇಸಸ್ ಗೈಡ್ ಮಾಡಿದ್ಲು. ಆಕೆ ಸುಮಾರು ದಿವಸದಿಂದ ಎಕ್ಸ್ಪೀರಿಯನ್ಸ್ ಆಗಿ ಆಕೆ ತೀರು ಹೋಗಿದ್ದಾಳೆ, ಈಗ ಇರಲಿಲ್ಲ. ಅವರು ಅವರವರ ಏನು ಸೇವಾ ಇದರಲ್ಲಿ ಅವರ ಎಕ್ಸ್ಪೀರಿಯನ್ಸ್ನ ಕೂಡ ನನಗೂ ಹೇಳ್ಕೊಟ್ಟು ಮಾಡಿದ್ದಾರೆ. ಸೊ ನಾನು ನನ್ನ ಜೀವನ ಈ ಇದರಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ಸುಮಾರು ಎಲ್ಲ ಅವಕಾಶ ಆದಾಗೆಲ್ಲ ಎಲ್ಲರ ಹತ್ರದಿಂದನೂ ನಾನು ಒಂದೊಂದು ಕ್ವಾಲಿಟಿನ ಕಂಡ್ಕೊಂಡಿದ್ದೀನಿ. ಪ್ರಾಬಬ್ಲಿ ಅದನ್ನು ಅಳವಡಿಸೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದೀನಿ. ನಮ್ಮ ಸರು ಸಂತೋಷ್ ಸರ್ ಹೆಸರು ಹೇಳ್ದಿರ ಬಿಡಬಾರ್ದು. ಇಷ್ಟೊಂದು ಕ್ಲಿಷ್ಟವಾದ ವಾತಾವರಣದಲ್ಲಿ ಇದ್ದಿದ್ದಾಗ ನನ್ನನ್ನು ಎಷ್ಟೋ ಸತಿ ಹೇಳಿದ್ರು, ಮೇಡಮ್ ನೀವು ಸೀನಿಯರ್ ಮೋಸ್ಟು ಅಡ್ಮಿನಿಸ್ಟ್ರೇಷನ್ ತಗೋಬೇಕು ತಗೋಬೇಕು ಅಂದರೆ ನಾ ಹೇಳಿದೆ, ಸರ್ ನಾವೆಲ್ಲ ತುಂಬ ತುಂಬ ಬೇಗ ಪ್ರವೋಕ್ ಆಗ್ಬಿಡ್ತೀವಿ. ಒಂದು ಮಾತಂದರೆ ಹಿಂಗಂದ್ರೆ ಚುರುಕಂದ್ರೆ ನಾವು ಇನ್ನೊಂದು ಮಾತು ನಮ್ಮ ಬಾಯಲ್ಲಿ ಬಂದ್ಬಿಡುತ್ತೆ. ನಮ್ಮಂಥವ್ರು ಅಡ್ಮಿನಿಸ್ಟ್ರೇಟಲ್ಲಿ ಇದ್ರೆ ಯಾವಾಗಲೂ ಜಗಳಗಳು ಕಾಯ್ತಾನೆ ಇರ್ತೀವಿ ನಾವು. ಜಗಳಗಳಿಗೆ ಆಸ್ಪದ ಮಾಡಿಕೊಡೋ ಅಂಥ ಸ್ವಭಾವದವ್ರು ನಾವು. ನಾವು ಇರೋದು ಬೇಕಾಗಿಲ್ಲ, ನಮಗೇನಿದ್ರು ನಮ್ಮ ಕೆಲಸ ಸಾಕು. ನಮ್ಮ ಕೆಲಸದಲ್ಲಿ ನಾವು ಆನಂದನ ಪಡಿಬೋದು, ಆದರೆ ಅಡ್ಮಿನಿಸ್ಟ್ರೇಷನಲ್ಲಿ ನಾವು ಆನಂದ ಪಡೆಯೋಕ್ಕೆ ಅಥವಾ ಸಂತೃಪ್ತವಾಗಿ ಮಾಡೋದಕ್ಕೆ ಆಗೋದಿಲ್ಲ. ನೀವೇ ಅಡ್ಮಿನಿಸ್ಟ್ರೇಷನ್ಗೆ ಸರಿಯಾಗಿರೋ ವ್ಯಕ್ತಿ, ನೀವು ಮಾಡಿ, ನಿಮ್ಗೆ ಏನು ಸಪೋರ್ಟ್ ಬೇಕೋ ನಾವು ಕೊಡ್ತೀವಿ ಅಂತ ಹೇಳಿ ಎಷ್ಟೋ ಸತಿ ಅವರ ಅಡ್ಮಿನಿಸ್ಟ್ರೇಷನಲ್ಲಿ ನನ್ನನ್ನು ತಗೊಳ್ಳಿ ಅಂತ ಹೇಳಿದ್ರು. ನನಗೆಲ್ಲ ಅವಕಾಶ ಇದ್ರು ನಮ್ಮ ಯಜಮಾನರು ಕೂಡ ಅಂದರು, ತಗೋ ಮಾಡ್ಬೋದಿತ್ತಲ್ಲ ನೀನು ಒಂದಷ್ಟು ದಿವಸ, ಇನ್ನೂ ಸ್ವಲ್ಪ ದಿವಸ ಅಂತ. ಆದರೂ ಈಗಿನ ವಾತಾವರಣದಲ್ಲಿ ಬೇಡ, ನಾವು ಅಡ್ಮಿನಿಸ್ಟ್ರೇಷನ್ಸ್ಗೆ ನಾವು ಹೇಳಿ ಮಾಡಿದ ವ್ಯಕ್ತಿಗಳಲ್ಲ, ಇವರೇ ಹೇಳಿದ ಮಾಡಿದ ವ್ಯಕ್ತಿಗಳು. ಎಲ್ಲರನ್ನೂ ಸಮತೋಲನವಾಗಿ ಮಾತಾಡಿಕೊಂಡು ಯಾರಿಗೂ ನೋವಾಗ್ದಿರ ಒಂದು ಇಲ್ಲ ಮೃದು ಧೋರಣೆನೇ ಇದೆಯೋ ಅಥವಾ ಕಠಿಣ ಧೋರಣೆ ಇದೆಯೋ, ಜಾಸ್ತಿ ಎಲ್ಲರನ್ನೂ ಒಳ್ಳೆಯ ಇದರಿಂದ ಸಂಭಾಳಿಸ್ಕೊಂಡು ಹೋಗ್ತಾರೆ. ಇಂಥವರೇ ಅಡ್ಮಿನಿಸ್ಟ್ರೇಷನ್ಗೆ ಸರಿಯಾದ ವ್ಯಕ್ತಿಗಳು. ನಾವು ಒಂದು ಕಡ್ಡಿನ ಮುರಿದು ಎರಡು ಥರ ಮಾಡಿಬಿಡ್ಬೇಕು ಅಂದರೆ ನಾವು ಯೋಚನೆನೂ ಮಾಡಕ್ ಮೊದಲೇ ಕಡ್ಡಿ ಮುರಿಯೋರು ನಾವು. ಸೊ ಆ ಥರ ಮಾಡೋರಿಗೆ ಯಾವಾಗ್ಲೂ ಅವಕಾಶಗಳು ಪ್ರಾಬಬ್ಲಿ ಚೆನ್ನಾಗಿರ್ಬೋದು ಇದರಲ್ಲಿ, ಬಟ್ ಇರುವ ಸತ್ಯವನ್ನ ನಿಜವಾಗಿ ಧೈರ್ಯವಾಗಿ ಫಸ್ಟ್ ಹೇಳೋರಿಗೆ ಯಾವಾಗಲೂ ಕಷ್ಟಗಳು ಇರುತ್ತೆ. ಸೊ ಯಾ, ಅದಕ್ಕೆ ಹೇಳ್ತಾರಲ್ವಾ, ಹೊಡಿದ್ರು ಬಟ್ಟೆಲಿ ಸುತ್ಕೊಂಡು ಹೊಡಿಬೇಕಂತೆ. ಸೊ ಆ ಥರ ವ್ಯಕ್ತಿತ್ವ ಇರೋರು ಬೇಕಾಗತ್ತೆ ಅನ್ಸುತ್ತೆ ಪ್ರಾಬಬಲಿ. ಒಂದು ಅಡ್ಮಿನಿಸ್ಟ್ರೇಷನ್ ಇರೋ ಆಸ್ಪೆಕ್ಟ್ ಅಲ್ಲಿ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ನೆಸ್ ಚೆನ್ನಾಗಿದೆ ಅಂತ ಅನ್ಸ್ಬೋದು. ಬಟ್ ಎಲ್ಲ ಟೈಮಲ್ಲೂ ಅದು ವರ್ಕೌಟ್ ಆಗೋದಿಲ್ಲ. ಅದು ಈಗಿನ ಇದರಲ್ಲಿ ತುಂಬಾ ಸಮಯೋಚಿತವಾಗಿ ಇದು ಮಾಡುವಂಥದ್ದು. ಅವರ ಗುಣಗಳನ್ನ ನಾವು ಪಡ್ಕೋಬೇಕು, ನೀವು ಕೂಡ ಪಡ್ಕೊಳ್ಳಿ ಎಲ್ಲ ಇದರಲ್ಲಿ. ಬಟ್ ಕೆಲಸಗಳನ್ನು ಕೂಡ ಆಗೋ ಹಾಗೆ ನೋಡಿಕೊಂಡು ಸಮಯೋಚಿತವಾಗಿ ಸರ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಚೆನ್ನಾಗಿ, ಅವ್ರು ಇನ್ನೂ ಆಗ್ಲೇ ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಚಿಂತಾಮಣಿಗೆ ಸರ್ ಅವರ ಸೇವೆ ಇನ್ನ ಎಷ್ಟು ದಿವಸ ಇದೆ ಅಂತ ಗೊತ್ತಿಲ್ಲ ನನಗೆ, ಮುಂದಿನ ದಿನಗಳಲ್ಲಿ ಏನೇನಾಗುತ್ತೋ ಅಂತ. ಸೊ ಹೀಗಾಗಿ ಒಂದು ಮಾತು ಹೇಳಕ್ಕೆ, ಕೊನೆ ಮಾತು, ಇಷ್ಟು ವರ್ಷಗಳು ನಾನು ಕೆಲಸ ಮಾಡಿದ್ದೇನೆ, ಅದು ಚಿಂತಾಮಣಿ ತಾಲೂಕಲ್ಲೇ ಮಾಡ್ಕೊಂಡು ಹೋಗಿದ್ದೇನೆ. ಮಾಡೋದಕ್ಕೆ ನಿಮ್ಮೆಲ್ಲರ ನನ್ನ ಸಹೋದ್ಯೋಗಿಗಳಾಗಿ ಬಿಟ್ಟೋಗಿರೋರು, ರಿಟೈರ್ಡ್ ಆಗಿರೋರು, ಈಗಿರೋ.